ನಗರ್ತ ಜನಾಂಗದ ಹೃದಯ ಭಾಗವಾಗಿರುವ ವಿಜಯಪುರ ಪಟ್ಟಣದಲ್ಲಿ ನಗರ್ತ ಜನಾಂಗದವರೇ ಊರಿಗೆ ಅತಿ ಹೆಚ್ಚು ದಾನ ಧರ್ಮವನ್ನು ಮಾಡಿರುವಂತಹದ್ದು. ಸಾಹುಕಾರ್ ಚಿಕ್ಕವೀರಣ್ಣನವರು ಅಂದಿನ ಕಾಲಕ್ಕೆ ನಿರ್ಮಿಸಿದ ಹೆರಿಗೆ ಆಸ್ಪತ್ರೆ, ಮಕ್ಕಳು ಆಟವಾಡಲೆಂದು ಕೊಡುಗೆ ನೀಡಿದ ಆಟದ ಮೈದಾನ, ಯಜಮಾನ್ ಅಪ್ಪೆ ಶಾಮಪ್ಪನವರು ನಿರ್ಮಿಸಿದ 300 ವರ್ಷಗಳ ಹಿಂದಿನ ದೊಡ್ಡ ಅಶ್ವತ್ಥಕಟ್ಟೆ, ಶ್ರೀ ಸರೋವರ ಗಣಪತಿ ದೇವಾಲಯ, ಹೂತೋಟ ಮತ್ತು ಕಲ್ಯಾಣಿ, ಹಿಂದೆ ಹೊರಊರಿಂದ ಬಂದವರಿಗೆ ರಾತ್ರಿ ತಂಗಲು ಆಶ್ರಯವಾಗಿದ್ದ ಧರ್ಮಛತ್ರ, ಇಂದಿನ ಮಾಯಾ ಆಂಗ್ಲ ಶಾಲೆ, ಅಂಗತಟ್ಟಿ ನಂಜುಂಡಪ್ಪನವರು ನಿರ್ಮಿಸಿದ ದೇವರ ಸಾಮಾನುಗಳನ್ನು ತೊಳೆಯಲೆಂದು ನಿರ್ಮಿಸಿರುವ ನಾಗರಬಾವಿ, ಶಿವಪೂಜೆಗೆಂದು ಕಟ್ಟಿದ ಮಂಟಪ, ಊರಿಗೆ ವಿದ್ಯುತ್ ದೀಪಗಳೇ ಇಲ್ಲದ ಕಾಲದಲ್ಲಿ ಚಿಮಣಿ ದೀಪಗಳಿದ್ದ ಸಂದರ್ಭದಲ್ಲಿ ಊರಿಗೆ ವಿದ್ಯುತ್ ದೀಪಗಳನ್ನು ಪ್ರತಿ ಮನೆ ಮನೆಗೂ ನೀಡಿದ ಪುಣ್ಯಾತ್ಮರಾದ VM ರುದ್ರಪ್ಪನವರು. ಹೀಗೆ ನಮ್ಮ ಹಿರಿಯರು ಮಾಡಿದ ದಾನ ಧರ್ಮ ಪುಣ್ಯದ ಫಲವಾಗಿ ಇಂದಿನ ಯುವ ಪೀಳಿಗೆ ಇಂತಹ ಪುಣ್ಯಭೂಮಿ ವಿಜಯದ ನೆಲದಲ್ಲಿ 1998 ಈ ಸಮಯದಲ್ಲಿ ನಾರಿ ಶಕ್ತಿ ಸಂಘಟಿತವಾದ ಪರ್ವಕಾಲ. ಶ್ರೀ ಸೋಮೇಶ್ವರ ಸ್ವಾಮಿಯವರ ಸನ್ನಿಧಿಯಲ್ಲಿ ಅಂದಿನ ಮಾತೃಸಂಸ್ಥೆಯ ಅಧ್ಯಕ್ಷರಾದ ಶ್ರೀ ಚನ್ನವೀರಪ್ಪನವರು, ದಂಡಪಾಣೆರವರು, TR ನಂಜುಂಡಪ್ಪನವರು, ಶ್ರೀಮತಿ ಇಂದಿರಾ ಶಿವಣ್ಣನವರ ತಂಡವು ವಿಜಯಪುರಕ್ಕೆ ಆಗಮಿಸಿ ಊರಿನ ಪ್ರಬುದ್ಧ ಮಹಿಳೆಯರನ್ನು ಒಂದೆಡೆ ಸೇರಿಸಿ ಮಹಿಳಾ ಸಂಘದ ಅವಶ್ಯಕತೆಯ ಅರಿವನ್ನು ತಿಳಿಸಿ ಊರಿನ ಹಿರಿಯ ಮಹಿಳೆಯರಾದ ಸಾಮಾಜಿಕ ಆಧ್ಯಾತ್ಮಿಕ ಅನುಭವಿ ಮಹಿಳೆಯಾದ ಶ್ರೀಮತಿ ಮಾಳಿಗಮ್ಮ ಪಿ ರುದ್ರಪ್ಪ ಇವರನ್ನು ಅಧ್ಯಕ್ಷರಾಗಿ ಹಾಗೂ ಸಾಹಿತ್ಯ ಚಿಂತನೆಯುಳ್ಳ ಸಾಮಾಜಿಕ ಕಳಕಳಿಯ ಪ್ರಬುದ್ಧ ಮಹಿಳೆಯಾದ ಶ್ರೀಮತಿ ಸ್ವರ್ಣಗೌರಿ ಮಹದೇವರವರನ್ನು ಕಾರ್ಯದರ್ಶಿಯಾಗಿ ಆಯ್ಕೆ ಮಾಡಿ 1998ರಲ್ಲಿ ಸಂಘ ಸ್ಥಾಪಿಸಿ 13 ಜನ ಸದಸ್ಯರನ್ನೊಳಗೊಂಡ ತಂಡವನ್ನು ರಚಿಸುವುದರ ಮೂಲಕ ಸಂಘಕ್ಕೆ ಉತ್ತಮ ಬುನಾದಿಯನ್ನು ಹಾಕಿ ವಿಜಯಪುರದ ಆಶಿವೈ ನಗರ್ತ ಮಹಿಳಾ ಸಂಘಕ್ಕೆ ನಾಂದಿಯಾಡಲಾಯಿತು. ಊರಿನ ಹಿರಿಯರುಗಳಾದ ನಡೆದಾಡುವ ವಿಶ್ವಕೋಶ ಎಂದೇ ಖ್ಯಾತರಾದ ಶ್ರೀಯುತ CN ಬಸವರಾಜುರವರು ಮತ್ತು SME ಶಾಮಿಯಾನ ಮಳಿಗೆಯ ಮಾಲೀಕರಾದ ಶ್ರೀಯುತ ವಿ ಮುನಿಯಪ್ಪನವರು ಇವರುಗಳ ಮಾರ್ಗದರ್ಶನದಲ್ಲಿ 15 ವರ್ಷಗಳ ಕಾಲ ಸಂಘ ಮುನ್ನಡೆದುಕೊಂಡು ಬಂದಿರುತ್ತದೆ. ಇಂದು ಇವರು ನಮ್ಮೊಂದಿಗಿಲ್ಲ, ಆದರೂ ಪ್ರಾತಸ್ಮರಣೀಯವಾಗಿ ಸದಾ ಅವರ ಸೇವೆ ಸ್ಮರಿಸುತ್ತಾ ಅವರಿಗೆ ಗೌರವ ನಮನಗಳನ್ನು ಸಂಘ ಸಲ್ಲಿಸುತ್ತಿದೆ. ಈಗ ಸಂಘದ ಸಲಹೆಗಾರರಾಗಿ ಪ್ರಸ್ತುತ ನಮ್ಮೊಂದಿಗಿರುವ ರೋಟೇರಿಯನ್ ಶ್ರೀಯುತ ಸಿ ಬಸಪ್ಪನವರು ಮತ್ತು ಸಂಘವನ್ನು ಮುನ್ನಡೆಸಲು ಸಹಕಾರ ನೀಡುತ್ತಿರುವಂತಹ ಶ್ರೀಯುತ ಪಿ ಚಂದ್ರಪ್ಪನವರು ಸಂಘಕ್ಕೆ ಉತ್ತಮ ಸಲಹೆ ಸೂಚನೆಗಳನ್ನು ನೀಡುತ್ತಾ ಬಂದಿರುತ್ತಾರೆ. ಇವರುಗಳ ಮಾರ್ಗದರ್ಶನದಲ್ಲಿ ಸಂಘ ಉತ್ತಮವಾಗಿ ನಡೆಯುತ್ತಾ ಬಂದಿದೆ. ನಮ್ಮ ನಗರ್ತ ಮಹಿಳಾ ಸಂಘವು ಪ್ರತಿ ವರ್ಷ ವಿಭಿನ್ನ ಕಾರ್ಯಕ್ರಮಗಳನ್ನು ಆಚರಿಸುತ್ತಾ ಬಂದಿದೆ. ಹೊಸ ವರ್ಷ ಸಂಭ್ರಮಾಚರಣೆ, ಮಹಿಳಾ ದಿನಾಚರಣೆ, ಅಕ್ಕ ಮಹಾದೇವಿ ಜಯಂತಿ, ಶಿಕ್ಷಕರ ದಿನಾಚರಣೆ, ಒಬ್ಬ ಮಹಿಳಾ ಸಾಧಕರಿಗೆ ಗೌರವ ಸಮರ್ಪಣೆ, ಮಕ್ಕಳಿಗಾಗಿ ಆಟೋಟ ಸ್ಪರ್ಧೆಗಳು, ಅಟಗುಣಿ, ನವರಾತ್ರಿಯಂದು ಶಕ್ತಿ ದೇವತೆ ಆದ ದುರ್ಗೆಯ ಆರಾಧನೆ, ಲಲಿತಾ ಸಹಸ್ರನಾಮ ಪಾರಾಯಣ, ಹೀಗೆ ಹತ್ತು ಹಲವು ಕಾರ್ಯಕ್ರಮಗಳನ್ನು ಆಚರಿಸುತ್ತಾ ಬಂದಿದ್ದು, ಅದರಲ್ಲಿ ವಿಶೇಷವಾದದ್ದು ಅಟಗುಣಿ. ಇದು ನಮ್ಮ ಜನಾಂಗದ ಒಂದು ವಿಶಿಷ್ಟ ಆಚರಣೆಯಾಗಿದ್ದು, ಜನವರಿ ತಿಂಗಳಲ್ಲಿ ಬರುವ ಬನದ ಹುಣ್ಣಿಮೆಯಂದು ಊರಿನ ಹೆಣ್ಣು ಮಕ್ಕಳಿಗಾಗಿ ಸುಮಾರು ವರ್ಷಗಳಿಂದ ಅಕ್ಕನ ಬಳಗದ ಸಹಯೋಗದೊಂದಿಗೆ ಆಚರಿಸಿಕೊಂಡು ಬರುತ್ತಿರುವ ಕಾರ್ಯಕ್ರಮ. ಇದಕ್ಕೆ ಸಂಪೂರ್ಣ ಜವಾಬ್ದಾರಿ ನೀಡಿ ಇದರ ಯಶಸ್ಸಿಗೆ ಸದಾ ಮುಂದಿದ್ದು ಸಹಕರಿಸುತ್ತಿದ್ದ ಶ್ರೀ ಕುಮಾರಿ ಕಾಮಾಕ್ಷಕ್ಕನವರನ್ನು ಕೃತಜ್ಞತೆಯಿಂದ ಸ್ಮರಿಸುತ್ತೇವೆ. ಹಿರಿಯರು ಹಾಕಿಕೊಟ್ಟ ಆಚಾರ ವಿಚಾರ ಸಂಪ್ರದಾಯವನ್ನು ರೂಢಿಸಿಕೊಂಡು ನಡೆಯುತ್ತಿದೆ ನಮ್ಮ ನಗರ್ತ ಮಹಿಳಾ ಸಂಘ.